ಇವತ್ತಿನ ದಿವಸ ಹಣ ಗಳಿಸೋದು ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಮತ್ತೆ ಮ್ಯಾಕ್ಸಿಮಮ್ ಮಿಡಲ್ ಕ್ಲಾಸ್ ಜನಗಳು ಇಡೀ ಜೀವನಾನೇ ಹಣ ಗಳಿಸೋಕೆ ಅಂತ ಕಳೀತಾರೆ. ಆದ್ರೆ ಆ ಗಳಿಸಿರೋ ಹಣ, ಅದರ ಲಾಭ ಅವ್ರಿಗೆ ಯಂಗ್ ಏಜ್ ಅಲ್ಲಿ ಸಿಗೋದೇ ಇಲ್ಲ. ಹಣ ಸಂಗ್ರಹಿಸೋದಕ್ಕೆ ಜನಗಳು ಏನ್ ಮಾಡ್ತಾರೆ ಅಂದ್ರೆ smart saving scheme, fix deposit ಮತ್ತೆ ಯಾವ್ದಾದ್ರು ಕಂಪನಿ ಶೇರ್ಸ್ ತಗೋತಾರೆ. ಮತ್ತೆ ಅದರಲ್ಲಿ ಕೆಲವೊಂದು ಜನ ಎಸ್ ಐ ಪಿನೂ ಮಾಡ್ತಾರೆ. ಇದು ಅಲ್ಲದೆ ಬೇರೆ ಬೇರೆ ಕಡೆನೂ ಹಣ ಇನ್ವೆಸ್ಟ್ ಮಾಡ್ತಾರೆ. ಆದ್ರೆ ರೀಸೆಂಟ್ಲಿ ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡೋದು ಟ್ರೆಂಡ್ ಸ್ವಲ್ಪ ಜಾಸ್ತಿ ಆಗಿದೆ. ಆದ್ರೂ ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡಿ ಯಾರಾದ್ರೂ ಕೋಟ್ಯಾಧಿಪತಿ ಆಗಿರೋದು ನೀವು ನೋಡಿದ್ರ? ಖಂಡಿತ ಇಲ್ಲ. ಯಾಕಂದ್ರೆ ಜನಗಳು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಸೀರಿಯಸ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆದ್ರೆ ಅವರು ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ರೂಲ್ ಯಾವತ್ತೂ ಫಾಲೋ ಮಾಡಿದಿಲ್ಲ. ಈಗ ನಾ ಹೇಳೋ ಎಸ್ ಐ ಪಿ ರೂಲ್ ನೀವು ಫಾಲೋ ಮಾಡಿದ್ರೆ ನೀವು ಯಾವುದೇ ಬೇರೆ ಸ್ಕೀಮ್ ನಲ್ಲಿ ಎಷ್ಟು Returns ಪಡಿತೀರಾ, ಅದಕ್ಕಿಂತ ಜಾಸ್ತಿ ಇದರಲ್ಲಿ ನೀವು ಗಳಿಸಬಹುದು. ಆದ್ರೆ ಇದೆಲ್ಲ ಪಡಿಬೇಕಾದ್ರೆ ನಿಮ್ಗೆ ಕೆಲವೊಂದು ರೂಲ್ಸ್ ಫಾಲೋ ಮಾಡಬೇಕು, ಮಾಡಲೇಬೇಕು. ಇದರಿಂದ ನಿಮ್ಮ Returns ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದ್ರೆ S I P, equity market ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇದು ಸುಲಭವಾದ ಮಾರ್ಗವಾಗಿದೆ. ಇಷ್ಟಾದ್ರೂ ತುಂಬಾ ಜನ ಇನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ತುಂಬಾ ಕನ್ಫ್ಯೂಸ್ ಆಗ್ತಾರೆ. ಎಸ್ ಐ ಪಿ ನಲ್ಲಿ ಹೇಗೆ ಮತ್ತೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಇದೇ ಇನ್ವೆಸ್ಟ್ಮೆಂಟ್ ನಾನು ನಿಮಗೆ ಸುಲಭವಾಗಿ ಮಾಡಬೇಕು ಅಂತ ಸೆವೆನ್ ಫೈವ್ ತ್ರೀ ಒನ್ ಈ ರೂಲ್ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಮತ್ತೆ ಇಂಪಾರ್ಟೆಂಟ್ ರೂಲ್ ಆಗಿದೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಈ ರೂಲ್ ನಿಮಗೆ ಒಂದು ಒಳ್ಳೆ ಎಸ್ ಐ ಪಿ ಇನ್ವೆಸ್ಟರ್ ಮಾಡುತ್ತೆ ಮತ್ತೆ ಲಾಂಗ್ ಟರ್ಮ್ ನಲ್ಲಿ ಒಳ್ಳೆ Returns ಪಡೆಯೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಈ ರೂಲ್ ಏನಿದೆ ಮತ್ತೆ ಈ ರೂಲ್ ಪ್ರಕಾರ ಎಸ್ ಐ ಪಿ ನಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ವಿಡಿಯೋ ಮಾಧ್ಯಮದಿಂದ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮಗೆ ಇನ್ನೂ Subscribe ಮಾಡಿಲ್ಲ ಅಂದ್ರೆ ಈಗಲೇ Subscribe ಮಾಡಿ. ಇದರಿಂದ ನಿಮಗೆ ಹೀಗೆ ಅವಶ್ಯಕವಾದ ವಿಡಿಯೋ ಸಿಗ್ತಾ ಇರುತ್ತೆ. ಎಸ್ ಐ ಪಿ ಬಗ್ಗೆ ಒಂದು ಬೇಸಿಕ್ ಪ್ರೋಸೆಸ್ ಇದೆ. ಮ್ಯೂಚುವಲ್ ಫಂಡ್ ನಲ್ಲಿ ಲೋಕಪ್ರಿಯವಾದ ಇನ್ವೆಸ್ಟ್ಮೆಂಟ್ ಮಾಡೋ ಪದ್ಧತಿ ಅಂದ್ರೆ ಎಸ್ ಐ ಪಿ. ಅಂದ್ರೆ ಇದರಲ್ಲಿ ಏನಿರುತ್ತೆ ಅಂದ್ರೆ ತಿಂಗಳ ತಿಂಗಳ ಒಂದು ಪರ್ಟಿಕ್ಯುಲರ್ ಅಮೌಂಟ್ ನೀವು ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತೀರಾ. ಪ್ರತಿ ತಿಂಗಳಲ್ಲಿ ನೀವು ನಿಮ್ಗೆ ಅನುಕೂಲವಾದಂಗೆ ಒಂದು ಡೇಟ್ ಫಿಕ್ಸ್ ಮಾಡ್ತೀರಾ. ಆ ತಾರೀಖದ ದಿವಸ ಆ ಫಿಕ್ಸ್ ಅಮೌಂಟ್ ನಿಮ್ಮ ಅಕೌಂಟ್ ದಿಂದ ಆಟೋಮೆಟಿಕ್ಲಿ ಇನ್ವೆಸ್ಟ್ ಆಗ್ತಾ ಇರುತ್ತೆ. ಇಲೆಕ್ಟ್ರಾನಿಕ್ ಪದ್ಧತಿನಿಂದ ಈ ಅಮೌಂಟ್ ಮ್ಯೂಚುವಲ್ ಫಂಡ್ ನಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಇದರ ಬದಲು ನಿಮ್ಗೆ ಮ್ಯೂಚುವಲ್ ಫಂಡ್ ಯೂನಿಟ್ ಸಿಗ್ತಾ ಇರುತ್ತೆ ಆಟೋಮೆಟಿಕ್ಲಿ. ಇದು ಆಯ್ತು ಬೇಸಿಕ್ ಸಿಂಪಲ್ ಮಾಹಿತಿ, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ಇನ್ ಮುಂದೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಸೆವೆನ್ ಫೈವ್ ತ್ರೀ ಒನ್ ಈ ರೂಲ್ ಉಪಯೋಗ ಮಾಡ್ಕೋಬೇಕಾಗಿದೆ. ಹಾಗಾದ್ರೆ ಈ ರೂಲ್ ಹೇಗೆ ಉಪಯೋಗ ಮಾಡಬೇಕು ಈಗ ನಾವು ನೋಡೋಣ. ಮೊದಲನೇ ಬರೋ ಸಂಖ್ಯೆ ಏಳು. ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಏಳು ವರ್ಷಕ್ಕಿಂತ ಜಾಸ್ತಿ ಇರಬೇಕು. ಈ ಏಳು ಸಂಖ್ಯೆ ಅರ್ಥ, ಸ್ಟಾಕ್ ಮಾರ್ಕೆಟ್ ನಲ್ಲಿ ಏಳು ವರ್ಷಕ್ಕಿಂತ ಜಾಸ್ತಿ ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅವ್ರಿಗೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಈ ಏಳು ವರ್ಷದ ಟೈಮ್ ಪೀರಿಯಡ್ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಎಷ್ಟೇ ಕೆಟ್ಟ ಪರಿಸ್ಥಿತಿ ಬಂದರೂ ನೆಗೆಟಿವ್ Returns ಯಾವತ್ತೂ ಸಿಗೋದಿಲ್ಲ. ವರ್ಸ್ಟ್ ಕೇಸ್ ಸಿನಾರಿಯೋನಲ್ಲಿ ಕೂಡ ಇನ್ವೆಸ್ಟರ್ಸ್ಗೆ ಮಿನಿಮಮ್ ಐದು ಪರ್ಸೆಂಟ್ Returns ಸಿಕ್ಕೇ ಸಿಗುತ್ತೆ. ಇದು ಹಿಸ್ಟ್ರಿ ಇದೆ. ಅದಕ್ಕೆ ನಿಮ್ಮ ಎಸ್ ಐ ಪಿ ನಿಮ್ಗೆ ಏಳು ವರ್ಷಕ್ಕಿಂತ ಜಾಸ್ತಿ ಕಂಟಿನ್ಯೂ ಮಾಡಲೇಬೇಕು. ಏಳು ವರ್ಷಕ್ಕಿಂತ ಜಾಸ್ತಿ ನೀವು ಮೇಂಟೈನ್ ಮಾಡಿದ್ರೆ ಅದರ ಲಾಭ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇದ್ರ ಜೊತೆ ನೀವು ಒಳ್ಳೆ ಪೋರ್ಟ್ಫೋಲಿಯೋ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಪದ್ಧತಿ, ಬೇರೆ ಬೇರೆ ಸೆಕ್ಟರ್ ಮತ್ತೆ ಬೇರೆ ಬೇರೆ ಮಾರ್ಕೆಟ್ ಕ್ಯಾಪ್ ಜೊತೆ ನಿಮ್ಗೆ ನಿಮ್ಮ ಪೋರ್ಟ್ಫೋಲಿಯೋ ಕೂಡ ಡೈವರ್ಸಿಫಿಕೇಶನ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಜಾಸ್ತಿ ಲಾಸ್ ಆಗೋದಿಲ್ಲ. ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ನಿಮ್ಗೆ ಸ್ವಲ್ಪನೇ ರಿಟರ್ನ್ ಸಿಕ್ಕಿದ್ರು ಕೂಡ ನಿಮ್ಗೆ ಲಾಸ್ ಮಾತ್ರ ಆಗೋದಿಲ್ಲ, ಇದು ಗ್ಯಾರಂಟಿ ಇದೆ. ಇದು ಯಾಕಾಗುತ್ತೆ ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್ ದಿಂದ. ಎರಡನೇ ರೂಲ್ ಅಂದ್ರೆ five number rule. S I P ನಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದು ನಿಮ್ಮ ಡಿಸಿಷನ್ ಇದೆ. ಮತ್ತೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಯಾವಾಗ ನೀವು ಡಿಸೈಡ್ ಮಾಡ್ತೀರಾ, ಆವಾಗ ನೆಕ್ಸ್ಟ್ ಸ್ಟೆಪ್ ಬರುತ್ತೆ ಈ ರೂಲ್. ನಿಮಗೆ ಬೇರೆ ಬೇರೆ ಐದು ಸಿಸ್ಟಮೆಟಿಕ್ ಪ್ಲಾನ್ ನಲ್ಲಿ ಡಿವೈಡ್ ಮಾಡಬೇಕು. ಎವ್ರಿ ಎಸ್ ಐ ಪಿ ಬೇರೆ ಬೇರೆ ಮ್ಯೂಚುವಲ್ ಫಂಡ್ ಇರಬೇಕು. ಬೇರೆ ಬೇರೆ ಮ್ಯೂಚುವಲ್ ಫಂಡ್ ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ರಿಸ್ಕ್ ತುಂಬಾ ಕಡಿಮೆ ಆಗುತ್ತೆ ಮತ್ತೆ ಒಳ್ಳೆ ರಿಟರ್ನ್ ಸಿಗೋಕೆ ಹೆಲ್ಪ್ ಆಗುತ್ತೆ. ಈಗ ನೋಡೋಣ third number rule. S I P ಇನ್ವೆಸ್ಟರ್ಸ್ಗೆ ಯಾವತ್ತು ಈ ಮೂರು ಫೇಸಸ್ಗೆ ರೆಡಿ ಇರಬೇಕು. ಎಸ್ ಐ ಪಿ ಇನ್ವೆಸ್ಟರ್ಸ್ಗೆ ಈ ಮೂರು ಪರಿಸ್ಥಿತಿ ಫೇಸ್ ಮಾಡೋದಕ್ಕೆ ಯಾವತ್ತು ರೆಡಿ ಇರಬೇಕು. ಡಿಸಪಾಯಿಂಟ್ಮೆಂಟ್, ಇರಿಟೇಷನ್ ಮತ್ತೆ ಒಂದು ಭಯವಾದ ಪರಿಸ್ಥಿತಿ. ಈ ಮೂರು ಪರಿಸ್ಥಿತಿ ಇನ್ವೆಸ್ಟರ್ಸ್ ಯಾವತ್ತು ಫೇಸ್ ಮಾಡೋಕೆ ರೆಡಿ ಇರಬೇಕು. ಫಸ್ಟ್ ಫೇಸ್ ಡಿಸಪಾಯಿಂಟ್ಮೆಂಟ್. ತುಂಬಾ ಕಡಿಮೆ ರಿಟರ್ನ್ ಸಿಗುತ್ತೆ, ಆವಾಗ ಡಿಸಪಾಯಿಂಟ್ಮೆಂಟ್ ಆಗೇ ಆಗುತ್ತೆ. ಯಾವಾಗ ಯಾವಾಗ ಎಸ್ ಐ ಪಿಗಿಂತ ಎಫ್ ಡಿ ಕೂಡ ರಿಟರ್ನ್ ಜಾಸ್ತಿ ಕೊಡ್ತಾ ಇರುತ್ತೆ. ಆವಾಗ ನೀವು ಕಂಪ್ಯಾರಿಸನ್ ಮಾಡ್ತೀರಾ ಮತ್ತೆ ಇರಿಟೇಷನ್ ಕೂಡ ಆಗುತ್ತೆ ನಿಮ್ಗೆ. ಆದ್ರೆ ಇದೇ ಟೈಮ್ನಲ್ಲಿ ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು, ಮಾರ್ಕೆಟ್ನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಬರ್ತಾ ಇರುತ್ತೆ. ಒಳ್ಳೆ Returns ಪಡ್ಕೋಬೇಕಾದ್ರೆ ಈ ತರದ ದಾರಿ ನೀವು ದಾಟಿ ಹೋಗ್ಬೇಕು. ಮತ್ತೆ ಥರ್ಡ್ ಫೇಸ್ ಇದೆ ಪ್ಯಾನಿಕ್ ಫೇಸ್. ಯಾವಾಗ ನಿಮ್ಮ ಪೋರ್ಟ್ಫೋಲಿಯೋ ರೆಡ್ ಕಾಣೋಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ತುಂಬಾ ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗೋಕೆ ಶುರು ಆಗ್ತಾರೆ. ಇದೇ ಟೈಮ್ನಲ್ಲಿ ಇನ್ವೆಸ್ಟರ್ಸ್ಗೆ ಜಾಸ್ತಿ ಲಾಸ್ ಆಗೋದು. ನೀವು ಭಯದಲ್ಲಿ ಯಾವತ್ತೂ ನಿಮ್ಮ ಪೋರ್ಟ್ಫೋಲಿಯೋ ಸೆಲ್ಲಿಂಗ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಇನ್ವೆಸ್ಟರ್ಸ್ಗೆ ಒಂದು ಮಾತು ಹೇಳ್ತೀನಿ, ಇವತ್ತಿಲ್ಲ ನಾಳೆ ಮಾರ್ಕೆಟ್ ಮೇಲೆ ಹೋಗೇ ಹೋಗುತ್ತೆ. ಮತ್ತೆ ಎಸ್ ಐ ಪಿ ನಾವು ಹಾಗೆ ಕಂಟಿನ್ಯೂ ಇಟ್ಟರೆ ಪ್ರಾಫಿಟ್ ನಿಮಗೆ ಖಂಡಿತ ಸಿಗುತ್ತೆ. ಸೆವೆನ್ ಫೈವ್ ತ್ರೀ ಒನ್ ಈ ರೂಲ್ನಲ್ಲಿ ಲಾಸ್ಟ್ ನಂಬರ್ ರೂಲ್ ಇದೆ, ನಂಬರ್ ಒನ್ ರೂಲ್. ಇದರ ಅರ್ಥ ನಿಮ್ಮ ಪೋರ್ಟ್ಫೋಲಿಯೋ ಜಾಸ್ತಿ ಮಾಡೋದಕ್ಕೆ ನಿಮ್ಮ ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡಿರೋ ಹಣ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಬೇಕು. ಇದಕ್ಕೆ step up S I P ಅಂತಾರೆ. ಫಾರ್ ಎಕ್ಸಾಂಪಲ್, ನೀವು ಐದ್ ಸಾವಿರ ರೂಪಾಯಿ per month S I P ಮಾಡ್ತಿದ್ರೆ ಒಂದು ವರ್ಷ ಆದ್ಮೇಲೆ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿ ಐದ್ ಸಾವಿರದ ಐದ್ನೂರು ಅಮೌಂಟ್ ಎಸ್ ಐ ಪಿ ನಲ್ಲಿ ಇನ್ವೆಸ್ಟ್ ಮಾಡಿ. ನಿಮ್ಮ ಆನ್ಯುವಲ್ ವರ್ಷಕ್ಕೆ ಅಮೌಂಟ್ ಕಡಿಮೆ ಇದ್ರೆ ನೀವು ಹೀಗೆ ಪ್ರತಿ ವರ್ಷ ಜಾಸ್ತಿ ಮಾಡಿದ ಮೇಲೆ ಅದಕ್ಕೆ ಲಾಂಗ್ ಟರ್ಮ್ ನಲ್ಲಿ ಈ ನಿಮ್ಮ ಪೋರ್ಟ್ಫೋಲಿಯೋ ತುಂಬಾ ದೊಡ್ಡದಾಗುತ್ತೆ. ಆವಾಗ ನಿಮ್ಗೆ ಒಂದು ಒಳ್ಳೆ ರಿಟರ್ನ್ ಸಿಗುತ್ತೆ. ಹಾಗಾದ್ರೆ ಫ್ರೆಂಡ್ಸ್, ಇದು ಇತ್ತು seven five three one rule detail ಮಾಹಿತಿ. ಈ ರೂಲ್ ನಿಮ್ಮ ಎಸ್ ಐ ಪಿಗೆ ತುಂಬಾ ಇಂಪಾರ್ಟೆಂಟ್ ಆಗ್ಬಹುದು. ಇನ್ವೆಸ್ಟ್ಮೆಂಟ್, ರೈಟ್ ಪ್ಲಾನಿಂಗ್, ಡಿಸಿಪ್ಲಿನ್, ಇದರಿಂದ ನೀವು ನಿಮ್ಮ ಗೋಲ್ಸ್ ಲಾಂಗ್ ಟರ್ಮ್ಸ್ಗೆ ಅಚೀವ್ ಮಾಡಬಹುದು. ನಿಮ್ಗೆ ಈ ವಿಡಿಯೋ ಉಪಯೋಗಕಾರಿ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಖಂಡಿತ ಮಾಡಿ. ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಯಾರಾದರೂ ಎಸ್ ಐ ಪಿ ಮಾಡ್ತಿದ್ರೆ ಅವ್ರಿಗೆ ಈ ರೀಲ್ ಈಗಲೇ ಶೇರ್ ಮಾಡಿ. ಮತ್ತೆ ಹೀಗೆ ಯೂಸ್ಫುಲ್ ವಿಡಿಯೋಸ್ಗೆ ನಮ್ಮ ಚಾನಲ್ Subscribe ಮಾಡೋದು ಮರಿಬೇಡಿ. ಎಸ್ ಐ ಪಿ ಬಗ್ಗೆ ಯಾವುದಾದ್ರೂ ನಿಮಗೆ ಡೌಟ್ ಇದ್ರೆ ಕಾಮೆಂಟ್ ನಲ್ಲಿ ನಮಗೆ ಕೇಳಬಹುದು. ಅದಕ್ಕೆ ಆನ್ಸರ್ ಮಾಡೋದಕ್ಕೆ ನಾವು ಖಂಡಿತ ಟ್ರೈ ಮಾಡ್ತೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.